ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಕತ್ತರಿಘಟ್ಟ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ನಾನೂರ ಹದಿಮೂರನೇ ವರ್ಷದ ದ್ಯಾವಮ್ಮ ಮೂಡಲಗಿರಿಯಪ್ಪ ಜಾತ್ರಾ ಮಹೋತ್ಸವ. ವಿವಿಧ ಜಿಲ್ಲೆ ಸೇರಿ ತಾಲೂಕಿನಿಂದ ಆಗಮಿಸಿದ ಸಾವಿರಾರು ಭಕ್ತರು. ಭಕ್ತರಿಂದ ಬಾಯಿ ಬೀಗ, ಸಿಡಿ ಉತ್ಸವ. ಜಾತ್ರೆಯಲ್ಲೇ ಮಾಂಸದೂಟ ಸಿದ್ಧಪಡಿಸಿ ದಾಸಯ್ಯನಿಗೆ ಅರ್ಪಣೆ. ಸೆಪ್ಟೆಂಬರ್ ಇಪ್ಪತ್ತರೊಳಗೆ ಪೈಪ್ಲೈನ್ ಮೂಲಕ ನುಗ್ಗೇಹಳ್ಳಿ ಹೋಬಳಿಯ ರಾಯಸಮುದ್ರ ಕೆರೆಯಿಂದ ಹುಲ್ಲೇನಹಳ್ಳಿ ಕೆರೆಗೆ ನೀರು ಹರಿಸುವಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ಈ ಮೂಲಕ ಗ್ರಾಮದ ರೈತರ ಬಹುದಿನಗಳ ಬೇಡಿಕೆ ಇತ್ಯರ್ಥ. ಹಾಗೂ ಹಸಿರೆಲೆ ಗೊಬ್ಬರದಿಂದ ಆಹಾರ ಪದಾರ್ಥಗಳನ್ನ ಬೆಳೆಯುವುದರಿಂದ ಮನುಷ್ಯನ ಆರೋಗ್ಯದೊಂದಿಗೆ ಭೂಮಿಯ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಾಧ್ಯವೆಂದ ಸಾವಯವ ಕೃಷಿಕ ಬೆಕ್ಕ ರಾಘವೇಂದ್ರ. ನುಗ್ಗೇಹಳ್ಳಿಯಲ್ಲಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಕಾಲೇಜು ವಿಭಾಗದಲ್ಲಿ ಪರಿಸರ ಮಾಹಿತಿ ಕಾರ್ಯಕ್ರಮದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಕತ್ತರಿಘಟ್ಟದಲ್ಲಿನ ಇತಿಹಾಸ ಪ್ರಸಿದ್ಧ ನಾನೂರ ಹದಿಮೂರನೇ ದಂಡಿನ ಜಾತ್ರಾ ಮಹೋತ್ಸವವು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಶನಿವಾರದಂದು ಜರುಗಿತು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯಲ್ಲಿನ ಕತ್ತರಿಘಟ್ಟದಲ್ಲಿ ನಡೆಯುವ ಜಾತ್ರೆಯಲ್ಲಿ ಜನರು ಸಡಗರದಿಂದ ಪಾಲ್ಗೊಂಡಿದ್ದು, ನಾನೂರ ಹದಿಮೂರನೇ ವರ್ಷದ ಜಾತ್ರೆಯನ್ನು ಅಕ್ಕಪಕ್ಕದ ಗ್ರಾಮಗಳಾದ ಕತ್ತರಿಘಟ್ಟ, ಯಲಿಯೂರು, ಊಪಿನಹಳ್ಳಿ, ಗೆಜ್ಜೆಗಾರನಹಳ್ಳಿ, ಬೆಳದರೆ, ಮಡಬ ಸೇರಿ ಎಂಟತ್ತು ಗ್ರಾಮಗಳಲ್ಲಿ ಆಚರಿಸುವುದು ವಿಶೇಷ. ಗೌರಿ ಗಣೇಶ ಹಬ್ಬದ ತರುವಾಯದ ಎರಡನೇ ಶನಿವಾರ ಜಾತ್ರೆ ನಡೆಯುವುದು ವಿಶೇಷ. ಮೂರು ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ಶುಕ್ರವಾರದಂದು ಗ್ರಾಮದಲ್ಲಿ ಲಕ್ಷ್ಮೀದೇವಿಯನ್ನ ಉತ್ಸವ ನಡೆಸಿ ನಂತರ ಅಲಂಕೃತಗೊಂಡ ರಥದಲ್ಲಿ ಪ್ರತಿಷ್ಠಾಪಿಸಿ ಗ್ರಾಮದ ಹೊರವಲಯದಲ್ಲಿರುವ ದೇವಸ್ಥಾನದ ಆವರಣಕ್ಕೆ ತಂದು ರಾತ್ರಿ ರಥೋತ್ಸವ ನಡೆಸಲಾಗುತ್ತದೆ. ಮಾರನೇ ದಿನ ಸೆಪ್ಟೆಂಬರ್ ಆರರ ಶನಿವಾರದಂದಿನ ಆಚರಣೆಯೇ ವಿಶೇಷ. ಬೆಳಗ್ಗೆ ಹರಕೆ ಹೊತ್ತ ಭಕ್ತರಿಂದ ಬಾಯಿ ಬೀಗ, ಮುಡಿ ಅರ್ಪಣೆ, ಸಿಡಿ ಉತ್ಸವ ನಡೆಸಲಾಗುತ್ತದೆ. ಇನ್ನು ಅಕ್ಕಪಕ್ಕದ ಜಿಲ್ಲೆಗಳಿಂದ ದಂಡು ದಂಡಾಗಿ ಆಗಮಿಸುವ ಭಕ್ತರು ತಮ್ಮ ಶಕ್ತಿಯನುಸಾರ ಸನ್ನಿಧಿಯ ಆವರಣದಲ್ಲಿ ಕೋಳಿ, ಕುರಿ ಬಲಿ ನೀಡಿ ಮಾಂಸದೂಟ ಸಿದ್ಧಪಡಿಸಿ ದಾಸಯ್ಯನಿಗೆ ನೈವೇದ್ಯ ಅರ್ಪಿಸಿ ನೆಂಟರಿಷ್ಟರು, ಸ್ನೇಹಿತರೊಡಗೂಡಿ ಭರ್ಜರಿ ಬಾಡೂಟ ಸವಿಯುವುದು ಇಲ್ಲಿನ ಪ್ರಮುಖ ಆಚರಣೆ. ಸ್ಥಳೀಯ ಶಾಸಕರಾದ ಎಚ್ ಡಿ ರೇವಣ್ಣನವರು ಭಕ್ತರ ಅನುಕೂಲಕ್ಕಾಗಿ ದೇವಸ್ಥಾನದ ಸುತ್ತ ಕಾಂಕ್ರೀಟ್ ರಸ್ತೆ, ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗಳ ಅಭಿವೃದ್ಧಿ, ತಂಗುದಾಣ, ನೀರಿನ ವ್ಯವಸ್ಥೆ, ಮುಡಿ ಕೊಠಡಿ ಸೇರಿ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸಿದ್ದಾರೆ.
ಕಾಚನಹಳ್ಳಿ ಏತ ನೀರಾವರಿ ಯೋಜನೆಯಡಿ ದೇವಸ್ಥಾನದ ಆವರಣದಲ್ಲಿರುವ ಕೆರೆ ತುಂಬಿರುವ ಹಿನ್ನೆಲೆಯಲ್ಲಿ ಜಾತ್ರೆ ಆಚರಣೆಯ ಭಕ್ತರಿಗೆ ಅನುಕೂಲತೆಗೆ ಕಾರಣವಾಗಿದೆ. ಇನ್ನು ಅಡಿಗೆ ತಯಾರಿಕೆಗೆ ಆಗಮಿಸುವ ಸಾವಿರಾರು ಜನರಿಗೆ ಅಕ್ಕಪಕ್ಕದ ಕೃಷಿಕರು ತಮ್ಮ ಕೊಳವೆ ಬಾವಿ ಜಾಗ ನೀಡಿ ಸಹಕರಿಸುತ್ತಾರೆ. ಗ್ರಾಮದ ಮೆಳೆಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಚಂದ್ರಶೇಖರ ಗುರೂಜಿ ಜಾತ್ರೆ ಕುರಿತಾಗಿ ಭಕ್ತರಲ್ಲಿರುವ ನಂಬಿಕೆ ಮತ್ತು ಆಚರಣಾ ಪದ್ಧತಿಯನ್ನ ಕುರಿತು ವಿವರಿಸಿ ಜಾತ್ರೆಗಿರುವ ಇತಿಹಾಸವನ್ನು ತಿಳಿಸಿ, ಮಲ್ನಾಡು ಸೀಮೆಯಿಂದ ದಂಡು ದಂಡಾಗಿ ಭಕ್ತರು ಕಾಲ್ನಡಿಗೆಯಲ್ಲಿ ಸಾಗುತ್ತಿದ್ದ ವೇಳೆ ಕತ್ತಲೆಯಾದ ಹಿನ್ನೆಲೆಯಲ್ಲಿ ಇಲ್ಲಿನ ಅಧಿದೇವತೆ ಲಕ್ಷ್ಮೀದೇವಿ ಭಕ್ತರನ್ನ ತಡೆದು ಕತ್ತಲು ಸಮೀಪಿಸುತ್ತಿದೆ, ಇಲ್ಲಿ ಇಂದು ಉಳಿದು ಬೆಳಗ್ಗೆ ಪ್ರಯಾಣ ಮುಂದುವರಿಸುವಂತೆ ತಿಳಿಸಿದ ಹಿನ್ನೆಲೆಯಲ್ಲಿ ಭಕ್ತರು ನಾವು ತಂಗಿದ ಕಡೆಯಲ್ಲಿ ಮಾಂಸದೂಟ ಮಾಡಿ ದಾಸಪ್ಪನಿಗೆ ನೈವೇದ್ಯ ಅರ್ಪಿಸುವುದು ಪದ್ಧತಿ ಎಂದಾಗ ಇದಕ್ಕೆ ಅವಕಾಶ ಕಲ್ಪಿಸಿದ ಲಕ್ಷ್ಮೀದೇವಿ ಇಂದು ತಂಗಿ ನಿಮ್ಮಿಷ್ಟದಂತೆ ಇದ್ದು ಮುಂಜಾನೆಯಾಗುವಷ್ಟರಲ್ಲಿ ಯಾರೂ ಇರಕೂಡದು, ನನ್ನ ಕ್ಷೇತ್ರವನ್ನು ಮಳೆ ಆಹ್ವಾನಿಸಿ ಪರಿಶುದ್ಧಗೊಳಿಸುತ್ತೇನೆ ಎಂಬ ದೇವಿಯ ನಂಬಿಕೆಯೊಂದಿಗೆ ಜಾತ್ರೆ ನಂತರ ಮಳೆ ಇಂದಿಗೂ ಬರುತ್ತಿರುವುದು ಇಲ್ಲಿನ ವಿಶೇಷ ಎಂದರು.
ವರ್ಷಕ್ಕೊಂದ್ಸಲ ಜಾತ್ರೆ ದಂಡು ನಡೀತದೆ. ಲಕ್ಷ್ಮೀ ದ್ಯಾವಮ್ಮಂದು ಮೂಡ್ಲಿಗಿರಿ ತಿಮ್ಮಪ್ಪಂಗೆ ಅಭಿಷೇಕ ಎಲ್ಲ ಆಗುತ್ತೆ. ಮತ್ತೆ ಅಣ್ಣ ತಂಗಿ ಒಡಮೂಡಿದ್ದಾರೆ, ಇಲ್ಲೇ ನೆಲೆಗೊಂಡು ಇದಾಗಿರ್ತಾರೆ. ಇಡೀ ಕರ್ನಾಟಕ ಜನ ಎಲ್ಲ ಬರ್ತಾರೆ. ತಾಯಿನ ತಗೊಂಡು ಆ ದಂಡು ನಡೆದು ಮತ್ತೆ ಮೂರು ದಿವಸ ಜಾತ್ರೆ ಆಗುತ್ತೆ. ಸಾಕಲ್ವಾ?
ಗ್ರಾಮದಿಂದ ಸಿಡಿ ಬರುತ್ತೆ. ಕರ್ನಾಟಕದ ತುಂಬ ಹಲವಾರು ಜಿಲ್ಲೆಗಳಿಂದ, ಹೊರದೇಶದಿಂದ ಬಂದು ಭಕ್ತಾದಿಗಳು ಇಲ್ಲಿ ಮಾಡ್ತಾರೆ. ದಂಡು ಸಿಡಿ ಮೊಳಬದಿಂದ ಬಂದು ಸಿಡಿ ಆಡಿ ಜನಗಳೆಲ್ಲ ಇದು ಮಾಡಿ, ಮತ್ತೆ ಹೊರಗಡೆಯಿಂದ ಬಂದು ಮಟನ್ ಚಿಕನ್ ಎಲ್ಲ ತಂದು ಮಾಡ್ಕೊಂಡು ವರ್ಷಕ್ಕೊಂದ್ಸಲಿ ದಂಡಿನ ಜಾತ್ರೆ ಅಂತವ ಮಾಡ್ಕೊಂಡು ಗೌರಿ ಹಬ್ಬದ ದಿನ ಹದಿನೈದು ದಿನ ಒಂದು ವಾರ ಈಚೆ ಮುಂಚೆ ಬಂದು ತಾಯಿ ಅದ್ದೂರಿಯಾಗಿ ಜಾತ್ರೆ ಮಹೋತ್ಸವ ನಡೆಯುತ್ತೆ. ತಾಯಿ ಮುಳ್ಳಿಗಿರಿ ತಿಮ್ಮಪ್ಪಂಗೆ ಎಲ್ಲ ನಾನ್ ವೆಜ್ ಆಗುತ್ತೆ. ಲಕ್ಷ್ಮೀ ದೇವಂಗೆ ಸಿಹಿ ಮೊಸರನ್ನ, ಬೆಲ್ಲನ್ನ, ಹಣ್ಣು ತುಪ್ಪ ಇವೆಲ್ಲ ಮಾಡಿ ಬಂದು ಭಕ್ತಾದಿಗಳು ಎಲ್ಲ ಮಾಡಿ ರಸಾಯನ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯಲ್ಲಿನ ರಾಯಸಮುದ್ರ ಕೆರೆಯಿಂದ ಪೈಪ್ಲೈನ್ ಮೂಲಕ ಹುಲ್ಲೇನಹಳ್ಳಿ ಗ್ರಾಮದ ಕೆರೆಗೆ ಸೆಪ್ಟೆಂಬರ್ ಇಪ್ಪತ್ತರೊಳಗೆ ನೀರು ಹರಿಸಲಾಗುತ್ತದೆ ಎಂಬುದಾಗಿ ಶಾಸಕರಾದ ಸಿ ಎನ್ ಬಾಲಕೃಷ್ಣರವರು ಗ್ರಾಮದ ರೈತರಿಗೆ ಭರವಸೆ ನೀಡಿದರು. ನುಗ್ಗೇಹಳ್ಳಿ ಹೋಬಳಿಯ ಹುಲ್ಲೇನಹಳ್ಳಿ ಗ್ರಾಮದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಸುಮಾರು ಅರವತ್ತೈದು ಲಕ್ಷ ರು ವೆಚ್ಚದಲ್ಲಿ ಮಂಜೂರಾಗಿರುವ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಕಳೆದ ಅನೇಕ ವರ್ಷಗಳಿಂದ ಗ್ರಾಮದ ಕೆರೆಗೆ ರಾಯಸಮುದ್ರ ಕಾವಲು ಕೆರೆಯಿಂದ ಪೈಪ್ಲೈನ್ ಅಳವಡಿಕೆ ಮಾಡಿ ನೀರೆತ್ತುವ ಮೋಟಾರ್ ಸಹಾಯದಿಂದ ಕೆರೆಗೆ ನೀರು ಹರಿಸಲು ಈಗಾಗಲೇ ಶೇಕಡಾ ತೊಂಬತ್ತರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ಇನ್ನು ಕೇವಲ ಅರವತ್ತು ಮೀಟರ್ ಪೈಪ್ಲೈನ್ ಅಳವಡಿಕೆ ಹಾಗೂ ನೀರೆತ್ತುವ ಮೋಟಾರ್ಗಳನ್ನು ಅಳವಡಿಸಿ ಸೆಪ್ಟೆಂಬರ್ ಇಪ್ಪತ್ತರೊಳಗೆ ಕೆರೆಗೆ ನೀರು ಹರಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ. ಇದರ ಜೊತೆಗೆ ತಿಪಟೂರು ನುಗ್ಗೇಹಳ್ಳಿ ಮುಖ್ಯ ರಸ್ತೆಯಿಂದ ಗ್ರಾಮದವರೆಗಿನ ರಸ್ತೆ ಅಭಿವೃದ್ಧಿಗೆ ಶೀಘ್ರ ಅನುದಾನ ನೀಡಲಾಗುತ್ತದೆ ಎಂದರು. ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಅಂಬೇಡ್ಕರ್ ಸಮುದಾಯ ಭವನದ ಕಾಮಗಾರಿ ಮುಗಿಯುವ ಹಂತದಲ್ಲಿದ್ದು, ಸಮುದಾಯ ಭವನದ ಸುತ್ತ ಕಾಂಪೌಂಡ್ ಹಾಗೂ ವಿದ್ಯುತ್ ಸಂಪರ್ಕದ ಕಾಮಗಾರಿ ಪೂರ್ಣಗೊಂಡ ನಂತರ ಉದ್ಘಾಟನೆಗೆ ದಿನಾಂಕ ನಿಗದಿ ಮಾಡಲಾಗುತ್ತದೆ. ಜೊತೆಗೆ ಗ್ರಾಮದ ವಿವಿಧ ಬಡಾವಣೆಗಳಲ್ಲಿ ಕಾಂಕ್ರೀಟ್ ರಸ್ತೆ, ಒಳಚರಂಡಿ ನಿರ್ಮಾಣಕ್ಕೆ ಮುಂಬರುವ ಆರ್ಥಿಕ ವರ್ಷದಲ್ಲಿ ಅನುದಾನ ಒದಗಿಸುವುದಾಗಿ ತಿಳಿಸಿದರು.
ಮುಖಂಡರು ಕೂಡ ಇದ್ದಾರೆ. ಈಗಾಗಲೇ ಇವತ್ತು ಈ ಒಂದು ಗ್ರಾಮಕ್ಕೆ ಒಂದು ಅತ್ಯಗತ್ಯವಾದಂಥ ಒಂದು ಕಟ್ಟಡ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಆರೋಗ್ಯ ಮತ್ತು ಆರೋಗ್ಯದ ಒಂದು ಇಲಾಖೆ ಮೂಲಕ ಆರೋಗ್ಯ ಸೇವೆಯನ್ನು ನೀಡ್ತಕ್ಕಂಥದ್ದಕ್ಕೆ ಈ ಒಂದು ಕಟ್ಟಡ ಈ ಭಾಗದ ಜನರಿಗೆ ಅನುಕೂಲ ಆಗುವಂಥ ದೃಷ್ಟಿಯಲ್ಲಿ ಅದು ಹುಲ್ಲೇನಹಳ್ಳಿ ಗ್ರಾಮವನ್ನು ಗುರುತಿಸಿ ಇವತ್ತು ನಮ್ಗೆ ವಿಶೇಷವಾಗಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಇವತ್ತು ಇವತ್ತು ಈಗ ಈ ಒಂದು ಕಟ್ಟಡ ನನ್ನ ಪ್ರಕಾರ ಒಂದು ಮೂರು ತಿಂಗಳೊಳಗಡೆ ಪೂರ್ಣಗೊಳ್ತಕ್ಕಂಥದ್ದಕ್ಕೆ ಕ್ರಮವನ್ನು ವಹಿಸ್ತೀವಿ. ಅಲ್ಲಿ ಅಂಬೇಡ್ಕರ್ ಭವನನೂ ಕೂಡ ಈಗಾಗಲೇ ಪೂರ್ಣಗೊಂಡಿದೆ, ಅದನ್ನು ಕೂಡ ಉದ್ಘಾಟನೆಯನ್ನು ಮಾಡಬೇಕಾಗಿದೆ. ನುಗ್ಗೇಹಳ್ಳಿ ಮುಖ್ಯ ರಸ್ತೆಯಿಂದ ನಿಮ್ಮ ಊರು ಗ್ರಾಮದ ರಸ್ತೆನೂ ಕೂಡ ಆಗ ಇದಾಗಿದೆ. ಯಾಕೆಂದ್ರೆ ಅನುದಾನ ಲಭ್ಯತೆ ಕೊರತೆ ಇದೆ. ಅದಕ್ಕೆ B M S T B C ಹಾಕಿ ರೋಡು ಕೂಡ, ಯಾಕೆಂದರೆ ಮಳೆಗಾಲ ಬೇಡ, ಮಳೆಗಾಲ ಮುಗಿದ ಮೇಲೆ ಅದನ್ನು ರಸ್ತೆನ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಕೂಡ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ. ಬಡಾವಣೆಗಳಲ್ಲಿ ಬಹುತೇಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿದ್ದೀವಿ. ಈ ಮುಖ್ಯ ರಸ್ತೆ ಬಹುಮುಖ್ಯವಾಗಿ ಆಗಬೇಕಾಗಿದೆ. ಅದೇ ರಾಯಸಮುದ್ರ ಕಾವಲ್ ಕೆರೆಯಲ್ಲೂ ಕೂಡ ಈಗ ಟಿ ಸಿ ಎಲ್ಲ ಒಳಸ್ ಒದಗಿಸ್ಕೊಟ್ಟಿದ್ದೀನಿ. ಇನ್ನು ಹದಿನೈದರಿಂದ, ಯಾಕೆಂದರೆ ನೀರು ಪೂರ್ಣ ತುಂಬಬೇಕದು. ನನ್ನ ಪ್ರಕಾರ ಒಂದು ಇಪ್ಪತ್ತು ದಿವಸದೊಳಗಡೆ ಅದನ್ನು ಮೋಟ್ರನ್ನ ಏನಿದು ರಿಂಗ್ ಬಿಟ್ಟು ಮೋಟ್ರನ್ನ ಅಳವಡಿಸ್ಬೇಕಾಗಿದೆ. ಇನ್ನು ಇಪ್ಪತ್ತು ದಿವಸದೊಳಗಡೆ ಅದನ್ನು ಕೂಡ ಅಳವಡಿಸ್ಕೊಡುವಂಥದ್ದಕ್ಕೆ ಅವಕಾಶ ಮಾಡ್ತೀವಿ. ಅಲ್ಲಿ ನೀರು ತುಂಬಿದ ತಕ್ಷಣನೇ ಇಲ್ಲಿಗೆ ಲಿಫ್ಟ್ ಮಾಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಯಾಕೆಂದರೆ ನಾವುಗಳು ಸಾಮಾನ್ಯ ಚುನಾವಣೆಗೆ ಬಂದಾಗ ಬರೋರಲ್ಲ, ನಿಮ್ಮ ಕಷ್ಟ ಸುಖ ಅಭಿವೃದ್ಧಿ ಕಾರ್ಯಕ್ರಮಗಳ ನಡುವೆ ನಿಮ್ಮೊಂದಿಗೆ ಸದಾ ಇದ್ದೇವೆ. ನೀವು ಕೂಡ ಪೂರ್ಣ ಪ್ರಮಾಣದ ಸಹಕಾರ ವಿಶ್ವಾಸವನ್ನು ಮೊದಲಿಂದನೂ ಕೂಡ ವ್ಯಕ್ತ ಮಾಡಿದಿರಿ. ಮುಂದೂ ಕೂಡ ನಿಮ್ಮ ವಿಶ್ವಾಸ ಪೂರ್ವಕ ಪೂರಕವಾಗಿರಲಿ ಅಂತ ನಾನು ಹಾರೈಸಿ ಈ ಕಟ್ಟಡ ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಶುಭ ಹಾರೈಸ್ತಿದ್ದೇನೆ. ನಮಸ್ಕಾರ.
ಜಿಲ್ಲಾ ಯಾದವ ಸಂಘದ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ಹುಲ್ಲೇನಹಳ್ಳಿ ನಾರಾಯಣರವರು ಮಾತನಾಡಿ, ಗ್ರಾಮದ ಕೆರೆಯನ್ನ ತುಂಬಿಸಲು ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ವೈಯಕ್ತಿಕವಾಗಿ ಹಣ ಖರ್ಚು ಮಾಡಿ ಪೈಪು ಹಾಗೂ ಟಿಸಿ ಹಾಗೂ ಮೋಟಾರ್ ಕೊಡಿಸಿದ್ದಾರೆ. ಇದರಿಂದ ಅವರು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದಾರೆ. ಮುಂಬರುವ ಚುನಾವಣೆಗಳಲ್ಲಿ ಅವರ ಕೈ ಬಲಪಡಿಸುವಂತೆ ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಮುಖ್ಯ ಇಂಜಿನಿಯರ್ ರಶ್ಮಿ, ಸಹಾಯಕ ಇಂಜಿನಿಯರ್ ಪುಟ್ಟಸ್ವಾಮಿ, ಗುತ್ತಿಗೆದಾರ ದಿವಾಕರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ಎಸ್ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯೆ ಕಮಲಾಕ್ಷಿ ಗಿರೀಶ್, ಮುಖಂಡರಾದ ಎಚ್ಎಂ ನಟರಾಜ್, ದೊರೆಸ್ವಾಮಿ, ತೋಟಿ ನಾಗರಾಜ್, ಹುಲಿಕೆರೆ ಸಂಪತ್ ಕುಮಾರ್, ಜಯಲಿಂಗೇಗೌಡ, ಪುಟ್ಟಸ್ವಾಮಿ, ಕುಳ್ಳೇಗೌಡ, ದುಗ್ಗೇನಹಳ್ಳಿ ವೀರೇಶ್, ಎಂಎಸ್ ಸುರೇಶ್, ಗೋಪಾಲ, ರಾಮಕೃಷ್ಣ, ಧರ್ಮರಾಜ್, ರಂಗಪ್ಪ, ಇಂದ್ರೇಶ್, ರಂಗಸ್ವಾಮಿ, ಭರತ್ ಯಾದವ್, ಅಮಾಸಯ್ಯ, ಲೋಕೇಶ್, ತಿಮ್ಮಯ್ಯ, ಗಿರೀಶ್, ಒಂಟಿಮಾವಿನಹಳ್ಳಿ ಜಯರಾಮ್, ರಂಗಯ್ಯ, ಎಚ್ಆರ್ ರವಿ, ವಸಂತ ಸುರೇಶ್, ಯೋಗೇಶ್, ಲೋಕೇಶ್ ಸೊಂಬೇಗೌಡ, ರಾಜೇಶ್, ರಂಗಸ್ವಾಮಿ, ಬಸವರಾಜ್, ರಾಮಲಿಂಗಯ್ಯ, ಶರತ್ ಯಾದವ್, ಎಚ್ಎಸ್ ಸುರೇಶ್, ಜಗದೀಶ್, ಲಿಂಗರಾಜು, ಶಿವಗಂಗಯ್ಯ, ವೀರಭದ್ರಯ್ಯ, ಧನಂಜಯ, ಪ್ರಕಾಶ್, ರಮೇಶ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ರೈತರು ಹಸಿರೆಲೆ ಗೊಬ್ಬರ ಬಳಸುವುದರಿಂದ ತಮ್ಮ ಭೂಮಿಯನ್ನು ರಾಸಾಯನಿಕ ಮುಕ್ತವನ್ನಾಗಿಸುವುದರ ಜೊತೆಗೆ ಆರೋಗ್ಯಕರ ಮಣ್ಣಿನ ಸೃಷ್ಟಿಗೆ ಸಾಧ್ಯ. ಇದರಿಂದ ಉತ್ತಮ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ಹಣವು ಉಳಿತಾಯವಾಗಲಿದೆ ಎಂದು ಸಾವಯವ ಕೃಷಿಕ ಬೆಕ್ಕ ರಾಘವೇಂದ್ರರವರು ಅಭಿಪ್ರಾಯಪಟ್ಟರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಕರ್ನಾಟಕ ಪಬ್ಲಿಕ್ ಶಾಲೆಯ ಕಾಲೇಜು ವಿಭಾಗದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶ್ರವಣಬೆಳಗೊಳ ಯೋಜನಾ ಕಚೇರಿ ವತಿಯಿಂದ ಆಯೋಜಿಸಿದ್ದ ಪರಿಸರ ಮಾಹಿತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರೈತರು ಕೃಷಿಯಲ್ಲಿ ಹೆಚ್ಚು ಲಾಭ ಗಳಿಸಲು ಬೆಳೆಗಳಿಗೆ ಅಪಾಯಕಾರಿ ಕೀಟನಾಶಕ ಸೇರಿದಂತೆ ರಾಸಾಯನಿಕ ಗೊಬ್ಬರವನ್ನು ಬಳಸುತ್ತಿರುವುದರಿಂದ ಭೂಮಿಯಲ್ಲಿನ ಎರೆಹುಳು ಸೇರಿದಂತೆ ಸೂಕ್ಷ್ಮ ಜೀವಿಗಳು ಸಂಪೂರ್ಣ ನಶಿಸಿ ಹೋಗ್ತವೆ. ಇನ್ನು ರಾಸಾಯನಿಕವಾಗಿ ಬೆಳೆದ ಬೆಳೆಗಳು, ತರಕಾರಿ ಪದಾರ್ಥಗಳನ್ನು ಬಳಸಿದ್ರೆ ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ. ಆದ್ರಿಂದಲೇ ವರ್ಷದಿಂದ ವರ್ಷಕ್ಕೆ ಕ್ಯಾನ್ಸರ್ ಪೀಡಿತರ ಸಂಖ್ಯೆ ಹೆಚ್ಚಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಭೂಮಿಯಲ್ಲಿ ಯಥೇಚ್ಛವಾಗಿ ಗಿಡಮೂಲಿಕೆಗಳ ಸಸ್ಯಗಳು ಸಿಗುತ್ತವೆ. ಪ್ರತಿ ಕಾಯಿಲೆಗೂ ಒಂದೊಂದು ಸಸ್ಯವು ಔಷಧಿ ಗುಣಗಳನ್ನು ಹೊಂದಿವೆ. ಆದರೆ ಮನುಷ್ಯನಿಗೆ ಈ ಬಗ್ಗೆ ತಿಳಿಯುತ್ತಿಲ್ಲ. ಪ್ರತಿ ಕಾಯಿಲೆಗೂ ಔಷಧಿಗಳನ್ನು ಬಳಸುವುದರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರಲಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಇನ್ನು ಸಾವಯವ ಕೃಷಿಯತ್ತ ರೈತರು ಮುಖ ಮಾಡಿದರೆ ಹೆಚ್ಚು ಲಾಭ ಗಳಿಸುವುದರ ಜೊತೆಗೆ ಭೂಮಿಯ ಫಲವತ್ತತೆಯನ್ನ ಕೂಡ ಕಾಪಾಡಬಹುದಾಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾನು ಸಾವಯವ ಕೃಷಿಯನ್ನ ಅನುಸರಿಸಿದ್ದು, ತಮ್ಮ ತೋಟದಲ್ಲಿ ತೆಂಗು ಸೇರಿದಂತೆ ವಿವಿಧ ಜಾತಿಯ ಹಣ್ಣಿನ ಗಿಡಗಳು ಹಾಗೂ ಔಷಧಿ ಸಸ್ಯಗಳನ್ನು ಬೆಳೆಸಲಾಗಿದೆ. ಈ ಪದ್ಧತಿ ಅಳವಡಿಕೆಯಿಂದ ನಮ್ಮ ಕುಟುಂಬದಲ್ಲಿ ಉತ್ತಮ ಆರೋಗ್ಯವನ್ನ ಪಡೆದಿದ್ದೇವೆ. ಇದೇ ಮಾದರಿಯನ್ನು ರೈತರು ಅಳವಡಿಸಿಕೊಂಡರೆ ಹೆಚ್ಚು ಅನುಕೂಲವಾಗಲಿದೆ ಎಂದರು.
ಕಾಲೇಜಿನ ಪ್ರತಿಯೊಬ್ಬ ವಿದ್ಯಾರ್ಥಿಯು ತಮ್ಮ ಹುಟ್ಟುಹಬ್ಬದ ನೆನಪಿಗಾಗಿ ಕಾಲೇಜು ಆವರಣದಲ್ಲಿ ಗಿಡ ನೆಟ್ಟು ಪೋಷಣೆ ಮಾಡುವ ಮೂಲಕ ಶಾಶ್ವತವಾಗಿ ಹೆಸರು ಉಳಿಯುವಂತೆ ಮಾಡಬೇಕೆಂದು ಸಲಹೆ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎನ್ಎಸ್ ಮಂಜುನಾಥ್ ಮಾತನಾಡಿ, ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಪರಿಸರ ಕಾರ್ಯಕ್ರಮ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬರುತ್ತಿದ್ದು, ಪ್ರಕೃತಿ ಉಳಿಸಿದರೆ ಮಾತ್ರ ಮನುಷ್ಯ ಬದುಕಲು ಸಾಧ್ಯ. ಪರಿಸರ ಸಂರಕ್ಷಣೆಗೆ ಮುಂದಾಗದಿದ್ದರೆ ಭವಿಷ್ಯದಲ್ಲಿ ಕಷ್ಟದ ದಿನಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಪರಿಸರ ಕಾರ್ಯಕ್ರಮದ ಅಂಗವಾಗಿ ಪರಿಸರ ಸಂರಕ್ಷಣೆಯ ಕುರಿತು ನಡೆದ ಪ್ರಬಂಧ ಸ್ಪರ್ಧೆ ಹಾಗೂ ಸಸ್ಯಗಳ ಎಲೆ ಗುರುತಿಸುವಿಕೆ ಸ್ಪರ್ಧೆಯಲ್ಲಿ ವಿಜೇತಗೊಂಡ ವಿದ್ಯಾರ್ಥಿಗಳಿಗೆ ಇದೇ ಸಂದರ್ಭದಲ್ಲಿ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರವಣಬೆಳಗೊಳ ಯೋಜನಾ ಕಚೇರಿ ಕೃಷಿ ಅಧಿಕಾರಿ ಟಿಎಂ ಮಹದೇವ ಪ್ರಸಾದ್, ಕೆ ಪುರಂದರ, ಮೇಲ್ವಿಚಾರಕಿ ಲತಾ, ಉಪನ್ಯಾಸಕರಾದ ರೇಖಾ, ಜಿಕೆ ನಂದೀಶ್, ಭಾಗ್ಯವತಿ, ಅನುಷಾ, ಶ್ರೀನಿವಾಸ್, ರಮ್ಯಾ, ಯುವ ಮುಖಂಡ ದಿನೇಶ್ ಬಾಬು, ಸೇವಾ ಪ್ರತಿನಿಧಿಗಳಾದ ಭಾರತಿ, ಭಾಗ್ಯ ಸೇರಿದಂತೆ ಇತರರು ಹಾಜರಿದ್ದರು.
ಪರಿಸರ ನಮ್ಮನ್ನು ಕಾಪಾಡುತ್ತೆ. ಪರಿಸರವನ್ನು ನಾವು ಗಿಡ ಮರ ನೆಟ್ಟಿಟ್ಗೆ ಏನೋ ಅವ್ರು ಹೇಳಿರಾಗಲೇ ಆದಾಯ ನೋಡಬಾರ್ದು. ಯಾಕೆ ಅಂದರೆ ಮುಂದಿನ ಒಂದು ಪ್ರಾಣಿ ಸಂಕುಲ ಇರ್ಬೋದು, ಮಾನವ ಸಂಕುಲ, ಯಾವುದೇ ಒಂದು ಜೀವವೈಶಿಷ್ಟ್ಯತೆ ಮುಂದಿನ ಪೀಳಿಗೆಗೆ ಇರಬೇಕು ಅಂದರೆ ಪರಿಸರ ಇರಬೇಕು. ಎಲ್ಲರೂ ಇವತ್ತು ಆ ಒಂದು ನವಯುಗದಲ್ಲಿ ಎಲ್ಲ ಮುಳುಗೋಗ್ಬಿಟ್ಟಿದ್ದೀವಿ. ಸಾಂಪ್ರದಾಯಿಕವಾದಂತಹ ಕೆಲವೊಂದು ವ್ಯವಸ್ಥೆಗಳನ್ನು ನಾವು ಬಿಟ್ಬಿಟ್ಟಿದ್ದೀವಿ ಅಂತ ಹೇಳಿದರು. ಹಳ್ಳಿಯವ್ರಿಗೆ ನಿಮ್ಮ ನಮ್ಮ ತಾತಾಜಿದ್ರೆ ಕೇಳಿ, ಬಿ ಪಿ ಶುಗರ್ ಅಂದ್ರೆ ಅವ್ರಿಗೆ ಗೊತ್ತೇ ಇರಲಿಲ್ಲ. ಬಟ್ ಇವತ್ತಿನ ಕಾಲದಲ್ಲಿ ನಮ್ಮ ವಯಸ್ಸವ್ರಿಗೆ ಇವತ್ತು ಬಿ ಪಿ ಶುಗರ್ ಬರ್ತಿದೆ.
ಮರ ಹಚ್ಚಿದ್ರೆ ಎರಡು ಕಾಯಿ ಬೀಳ್ತದೆ, ಅವನೇ ನಲ್ವತ್ತು ರೂಪಾಯಿ ಕೇಳಿದ್ರೆ ಅವನಿಗೆ ಕೊಟ್ಬಿಟ್ಟು ನಾವು ಸುಮ್ಮನೆ ಹಾಕ್ಬೇಕು. ಇವತ್ತು ಹೇಗಾಗಿದೆ ಅಂದ್ರೆ ಅವನು ಬದುಕ್ಸಕ್ಕೆ ಕೃಷಿ ಮಾಡೋದಾಗಿದೆ, ನಮ್ಮ ಬದುಕಿಗಲ್ಲ. ಈಗ ಕೃಷಿ ಮಾಡೋದು ನೀವು ಒಂದು ಟೀಚರ್ ಚೆನ್ನಾಗಿದ್ರೆ ಮಕ್ಕಳು ಚೆನ್ನಾಗಿ ಓದ್ತಾರೆ, ಮಕ್ಕಳು ಚೆನ್ನಾಗಿ ಓದ್ರೆ ಸ್ಕೂಲಿಗೆ ಹೆಸರು ಬರುತ್ತೆ. ಹೊಲದಲ್ಲಿ ಕೆಲಸ ಮಾಡೋನ್ ಚೆನ್ನಾಗಿದ್ರೆ ಒಬ್ಬ ಓನರು ಬದುಕತ್ತಾನೆ. ಒಬ್ಬ ಕ್ಲರ್ಕು ಕರೆಕ್ಟಾಗಿ ಸ್ಟೇಟ್ಮೆಂಟ್ ಕೊಟ್ಟರೆ ಒಬ್ಬ ಮಿನಿಸ್ಟ್ರು ಕರೆಕ್ಟಾಗಿ ಓದ್ತಾರೆ. ಈ ಸಣ್ಣ ವ್ಯಕ್ತಿ ತಪ್ಪು ಮಾಡಿದ್ರೆ ಆ ದೊಡ್ಡ ಮಟ್ಟಕ್ಕೆ ಚೇಂಜ್ ಆಗೋಗುತ್ತೆ. ಎಲ್ಲೇ ಹೋಗಿ ನೀವು ಒಂದು ಪಾರ್ಲಿಮೆಂಟಿಗೆ ಬರ್ಕೊಡೋರು ಯಾರು ಮೇಡಮ್? ಬರ್ಕೊಡೋರು ಸಣ್ಣ ಕ್ಲರ್ಕು, ಒಬ್ಬ ಒಂದು ಸಾಮಾನ್ಯ ಡಿ ಗ್ರೂಪ್ ಒಂದು ಬರ್ಕೊಟ್ಟಿರ್ತಾನೆ. ಅದನ್ನ ದೊಡ್ಡ ಇವ್ನು ಏನಾರ ಇದ್ರ ತಪ್ಪು ಮಾಡಿದ್ರೆ ಅಲ್ಲಿಗೂ ತಪ್ಪಾಗುತ್ತೆ. ಹಂಗೆ ಸಣ್ಣದ್ರಿಂದ ಈಗ ನಾವುಗಳು ಇಲ್ಲಿ ಸರಿ ಆದ್ರೆ ಎಲ್ಲ ಪ್ರಕೃತಿ ಸರಿಯಾಗತ್ತೆ. ಈಗ ನಾವೇ ಇಲ್ಲಿ ನಾವು ಏ ನಮ್ಗೆ ನೀರು ಏನಾಗುತ್ತೋ ಗೊತ್ತಿಲ್ಲ, ಹಾ ಅಲ್ಲಿ ಕೋಲಾರದಲ್ಲೇನೋ ಆರ್ನೂರು ಅಡಿ ಬೋರ್ ಹಾಕ್ಸಿ ಅಲ್ಲಿ ಕ್ಲೋರೈಡ್ ಬಂದಿತ್ತು ಅಂತ ಫಿಲ್ಟರ್ ನೀರು ಕಂಡುಹಿಡಿದ್ರು. ಅದನ್ನೆಲ್ಲ ತಗೊಂಡ್ ಪಾಪ ನಾವು ಅರವತ್ತು ಅಡಿಲಿ ಇರೋರ್ಗೂ ಫಿಲ್ಟರ್ ನೀರು. ಇನ್ನು ಮತ್ತೆ ಮೂಳೆ ಎಲ್ಲ ಇನ್ನೇನು ಮೂಳೆ ಎಲ್ಲ ಸವೆ ಅಲ್ವಾ? ಆ ಸುಣ್ಣದ ಅಂಶ ಇಲ್ಲ, ಎಲ್ಲಡಿಕೆ ಹಾಕಿದ್ರೆ ಸುಣ್ಣ ಹಾಕ್ತಾ ಇಲ್ಲ. ಯಾವ್ದೋ ಕರೀನಾ ಕಪೂರ್ ಚಿಕ್ಕ ಶಾಂಪು ಹಾಕಿದ್ರೆ ಅವಳ ಅವಳು ಚಿಕ್ಕ ಶಾಂಪು ಹಾಕೋದೇ ಇಲ್ಲ, ನಾವ್ ಹಾಕ್ಬಿಟ್ಟಲ್ಲ.
ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಶ್ರೀ ಸದಾಶಿವಸ್ವಾಮಿ ದೇವಾಲಯದ ಸತ್ಯಗಣಪತಿ ಪ್ರತಿಷ್ಠಾಪನಾ ಮಂಟಪದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಹೊಯ್ಸಳ ಯುವಕ ಸಂಘದ ವತಿಯಿಂದ ಗೌರಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶ ಹಬ್ಬದಂದು ಗೌರಿ ಗಣೇಶ ಮೂರ್ತಿಯನ್ನ ಸತ್ಯಗಣಪತಿ ಪ್ರತಿಷ್ಠಾಪನಾ ಮಂಟಪದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಮೊದಲನೇ ಪೂಜೆಯನ್ನ ಪ್ರತೀತಿಯಂತೆ ಗ್ರಾಮದ ದಿವಂಗತ ಹಲಗೇಗೌಡ ಮತ್ತು ಮಕ್ಕಳು ಹಾಗೂ ಪಾರ್ವತಮ್ಮ ಮತ್ತು ಮಕ್ಕಳು, ದಿನೇಶ್ ಬಾಬು ಕುಟುಂಬಸ್ಥರು ಪೂಜೆಯನ್ನ ಆಯೋಜಿಸಿದರು. ಕಳೆದ ಅರವತ್ತು ವರ್ಷಗಳಿಂದ ಈ ಕುಟುಂಬಸ್ಥರು ಮೊದಲನೇ ಪೂಜೆಯನ್ನ ನೆರವೇರಿಸುತ್ತಾ ಬರುತ್ತಿದ್ದಾರೆ. ಗಣೇಶ ಹಬ್ಬದ ಪ್ರಯುಕ್ತ ಶ್ರೀ ಸದಾಶಿವಸ್ವಾಮಿ ದೇವಾಲಯಕ್ಕೆ ಭಕ್ತರು ಆಗಮಿಸಿ ಶ್ರೀ ಸದಾಶಿವಸ್ವಾಮಿಗೆ ಹಾಗೂ ಗಣಪತಿ ಮೂರ್ತಿಗೆ ಪೂಜೆ ಸಲ್ಲಿಸಿದರು. ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನ ಪೂಜಾ ಸೇವಾರ್ಥದಾರರು ಏರ್ಪಡಿಸಿದ್ರು. ಈ ಸಂದರ್ಭದಲ್ಲಿ ಹೊಯ್ಸಳ ಯುವಕ ಸಂಘದ ಎಲ್ಲ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ದಂಡಿನಹಳ್ಳಿ ಹೋಬಳಿ ಕತ್ತರಿಘಟ್ಟ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ನಾನೂರ ಹದಿಮೂರನೇ ವರ್ಷದ ದ್ಯಾವಮ್ಮ ಮೂಡಲಗಿರಿಯಪ್ಪ ಜಾತ್ರಾ ಮಹೋತ್ಸವ. ವಿವಿಧ ಜಿಲ್ಲೆ ಸೇರಿ ತಾಲೂಕಿನಿಂದ ಆಗಮಿಸಿದ ಸಾವಿರಾರು ಭಕ್ತರು. ಭಕ್ತರಿಂದ ಬಾಯಿ ಬೀಗ ಸಿಡಿ ಉತ್ಸವ. ಜಾತ್ರೆಯಲ್ಲೇ ಮಾಂಸದೂಟ ಸಿದ್ಧಪಡಿಸಿ ದಾಸಯ್ಯನಿಗೆ ಅರ್ಪಣೆ. ಸೆಪ್ಟೆಂಬರ್ ಇಪ್ಪತ್ತರೊಳಗೆ ಪೈಪ್ಲೈನ್ ಮೂಲಕ ನುಗ್ಗೇಹಳ್ಳಿ ಹೋಬಳಿಯ ರಾಯಸಮುದ್ರ ಕೆರೆಯಿಂದ ಹುಲ್ಲೇನಹಳ್ಳಿ ಕೆರೆಗೆ ನೀರು ಹರಿಸುವಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ಈ ಮೂಲಕ ಗ್ರಾಮದ ರೈತರ ಬಹುದಿನಗಳ ಬೇಡಿಕೆ ಇತ್ಯರ್ಥ. ಹಾಗೂ ಹಸಿರೆಲೆ ಗೊಬ್ಬರದಿಂದ ಆಹಾರ ಪದಾರ್ಥಗಳನ್ನ ಬೆಳೆಯುವುದರಿಂದ ಮನುಷ್ಯನ ಆರೋಗ್ಯದೊಂದಿಗೆ ಭೂಮಿಯ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಾಧ್ಯವೆಂದ ಸಾವಯವ ಕೃಷಿಕ ಬೆಕ್ಕ ರಾಘವೇಂದ್ರ. ನುಗ್ಗೇಹಳ್ಳಿಯಲ್ಲಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಕಾಲೇಜು ವಿಭಾಗದಲ್ಲಿ ಪರಿಸರ ಮಾಹಿತಿ ಕಾರ್ಯಕ್ರಮದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.